ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದಾಗ ಈ ಸೀಸನಲ್ಲಿ ಸಿಕ್ಕಿದ್ರೆ ನಿಮಗೆ ಏನಾದ್ರು ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡು ಚೆನ್ನಾಗಿ ತೊಳೆದು ನಂತರ ಕಟ್ ಮಾಡಿ ಈ ರೀತಿ ಒಣಗಿಸಿಟ್ಕೊಳ್ಳಿ. ತುಂಬ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತಿದ್ದು ಪುಡಿ ಮಾಡಿ ಕೂಡ ಉಪಯೋಗಿಸ್ಕೊಳ್ಬಹುದು. ನಾನು ಮೊದಲು ಪುಡಿದು ವಿಡಿಯೋ ತೋರಿಸಿರೋದ್ರಿಂದ ಈಗ ನಾವು ಹಾಗೆ ಪೀಸ್ ಮಾಡಿ ಯಾವ ರೀತಿ ಒಣಗಿಸ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ಇದೆ. ಆದಷ್ಟು ಯಾವುದು ಹಾಳಾಗಿರ್ಬೋದು, ಚೆನ್ನಾಗಿದ್ದಂಥದ್ದನ್ನು ಆರಿಸ್ಕೊಳ್ಳಿ. ಚೆನ್ನಾಗಿ ತೊಳೆದು ನೀರಿನಲ್ಲಿ ನಂತರ ಬಟ್ಟೆಯಿಂದ ಒರೆಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ಸ್ವಲ್ಪ ಇರೋ ನೀರಲ್ಲಿ ಒಣಗುತ್ತೆ, ಏನೂ ತೊಂದರೆ ಇಲ್ಲ. ಉಪ್ಪಿನಕಾಯಿ ಏನಾದ್ರು ಹಾಕೋದಿದ್ರೆ ಅಥವಾ ಜಾಮ್ ಮಾಡಿದ್ರೆ ಮಾತ್ರ ತೇವಾಂಶ ಇರಬಾರ್ದು. ಒಂದು ನೆಲ್ಲಿಕಾಯಿನ ತೊಳ್ಕೊಂಡು ತೊಳೆದಿರೋ ನೆಲ್ಲಿಕಾಯಿನ ತೊಗೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡ್ರೆ ನಿಮ್ಗೆ ಎರಡೇ ದಿವಸದಲ್ಲಿ ಅಥವಾ ತುಂಬ ಬಿಸಿಲು ಚೆನ್ನಾಗಿದೆ ಅಂದರೆ ಒಂದೇ ದಿವಸದಲ್ಲಿ ಒಣಗೋಗುತ್ತೆ. ಹಾಗಾಗಿ ನಾನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಾಳಿನೂ ಜಾಸ್ತಿ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ. ಆದಷ್ಟು ಮೇಲೆ ಬಟ್ಟೆ ಏನಾದ್ರು ಮುಚ್ಚಿನ ಇದನ್ನು ಒಣಗಿಸ್ಕೋಬೇಕಾಗತ್ತೆ. ಡ್ರೈಯರ್ ಇದ್ದರೆ ಡ್ರೈಯರ್ನಲ್ಲಿ ಕೂಡ ನೀವು ಒಣಗಿಸ್ಕೊಳ್ಬಹುದು. ಈಗ ನೋಡಿ, ಈ ರೀತಿ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಟೆ ಮೇಲೋ ಅಥವಾ ಈ ಥರ ತಟ್ಟೆನಲ್ಲೋ ಹಾಕ್ಕೊಂಡು ಅದನ್ನು ಬಿಸಿಲಲ್ಲಿ ಇಟ್ಕೊಳ್ಬಹುದು. ನಿಮಗೆ ಬಿಸಿಲು ಇದ್ದಾಗಲೇ ಮಾಡಿಕೊಂಡ್ರೆ ತುಂಬ ಅನುಕೂಲ ಇದು. ನೀವೇನಾದರೂ ಪುಡಿ ಮಾಡಿಬಿಟ್ಟು ಅಥವಾ ತುರಿದ್ಬಿಟ್ಟು ಇದನ್ನು ಮಾಡಿಕೊಂಡ್ರೆ ನಿಮಗೆ ಒಂದೇ ದಿವಸದಲ್ಲಿ ಪುಡಿ ರೆಡಿ ಆಗಿಬಿಡುತ್ತೆ. ಸಂಜೆ ಅಷ್ಟೊತ್ತಿಗೆ ಪುಡಿ ರೆಡಿ ಮಾಡ್ಕೊಳ್ಬಹುದು. ಅಥವಾ ದಪ್ಪ ದಪ್ಪ ಹೆಚ್ಚಿಬಿಟ್ಟು ಮಿಕ್ಸಿನಲ್ಲಿ just on and off on and off ಮಾಡಿಕೊಂಡು ಅದು ಕೂಡ ತರಿ ತರಿ ಆಗುತ್ತಲ್ಲ, ಆ ತುರಿ ತುರಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಅದನ್ನು ಕೂಡ ನೀವು ಮತ್ತೆ ಪುಡಿ ಮಾಡ್ಕೊಳ್ಬಹುದು. ನಾನಿಲ್ಲಿ ಪುಡಿ ಮಾಡ್ತಿಲ್ಲ, ಹೀಗೆ ಡೈರೆಕ್ಟಾಗಿ ಪೀಸ್ ಮಾಡಿ ಒಣಗಿಸಿಟ್ಕೊಳ್ತಿದ್ದೀನಿ. ಇರೋದಂತೂ ತುಂಬಾ ಉಪಯೋಗಗಳಿರುತ್ತೆ. ನೀವು ಏರ್ ಪ್ಯಾಕ್ ಮಾಡ್ಕೊಳ್ತೀವಿ, ಆಯಿಲ್ ಏನಾರು ಕೊಬ್ಬರಿ ಎಣ್ಣೆ ಕಾಯಿಸ್ಕೊತೀವಿ ಅಂದ ಕೂಡ ನೀವು ಬೆಟ್ಟದ ನೆಲ್ಲಿಕಾಯಿ ಪುಡಿ ಉಪಯೋಗಿಸ್ಬೋದು. ಅಥವಾ ಈ ಸ್ಲೈಸೇ ಕೂಡ ಹಾಕಿ ನೆಲ್ಲಿಕಾಯಿನ ಎಣ್ಣೆಯಲ್ಲಿ ಕುದಿಸ್ಕೊಳ್ಬಹುದು. ಅಥವಾ ಮೆಹಂದಿ ಹಾಕ್ಕೊಳ್ತೀವಿ ಅಂದರೆ ಮೆಹಂದಿ ಜೊತೆ ಕೂಡ ಈ ಪುಡಿನ ಮಿಕ್ಸ್ ಮಾಡ್ಕೊಳ್ಬಹುದು. ಮಿಕ್ಸಿನಲ್ಲಿ ಪುಡಿ ಮಾಡಿ ಕೂಡ ಮೆಹಂದಿ ಪೌಡರ್ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೋದು. ಅಥವಾ ನೀವೇನಾದ್ರು ರಾ ನಾನು ಇದನ್ನು ಮಾಲ್ಟ್ ಕೂಡ ಹಾಕ್ಕೊಳ್ತೀನಿ. ಸಿರಿಧಾನ್ಯ ಮಾಲ್ಟಲ್ಲಿ ಕೂಡ ನಾನು ಇದನ್ನು ಉಪಯೋಗಿಸ್ಕೊಳ್ತೀನಿ. ಅಥವಾ ಪುಡಿ ಮಾಡಿ ಇಟ್ಕೊಂಡು ಪ್ರತಿದಿನ ನೀರಿನಲ್ಲಿ ಹಾಕ್ಕೊಂಡು ಕೂಡ ಕುಡಿಬಹುದು. ಅಥವಾ ಹಾಗೆ ಕೂಡ ನೀವು ಎಲ್ಲನ ಜರ್ನಿ ಮಾಡ್ತೀವಿ, ಬಾಯಿ ನೀರು ಬರುತ್ತೆ, ವಾಂತಿ ಬರುತ್ತೆ ಅನ್ನೋರು ಕೂಡ ಈ ನೆಲ್ಲಿಕಾಯಿ ಪೀಸ್ಗಳನ್ನ ಒಂದು ಜಿಪ್ಲಾ ಕವರಲ್ಲಿ ತೊಗೊಂಡು ಹೊಟ್ಟೋದ್ರೆ ನೀವು ಬೇಕು ಬೇಕಾದಾಗ ಬಾಯಿಗೆ ಹಾಕ್ಕೊಂಡು ಕೂಡ ಇದು ನೀರು ಕುಡಿತಾ ಬಂದರೆ ರಸನ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಡಯಾಬಿಟಿಸ್ ಇರೋರು ಕೂಡ ದಿನ ಒಂದೆರಡು ಬಾಯಿಗೆ ಹಾಕ್ಕೊಂಡು ಕೂಡ ಚೀವ್ತಾ ಬರಬಹುದು. ಮತ್ತು ಬೀಜ ಕೂಡ ಒಣಗಿಸ್ಕೊಂಡಿದ್ದೀನಿ ಇಲ್ಲ ನಾನು. ನೆಲ್ಲಿಕಾಯಿನೆಲ್ಲ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಮೇಲೊಂದು ಬಟ್ಟೆ ಮುಚ್ಚಿ ಈ ರೀತಿ ಬಿಸಿಲಲ್ಲೇ ಚೆನ್ನಾಗಿ ಒಣಗಿಸ್ಕೋಬೇಕು. ಮೇಲೆ ಬಟ್ಟೆ ಮುಚ್ಚೋದನ್ನು ಮಾತ್ರ ಮರಿಬೇಡಿ. ತುಂಬ ಧೂಳು, ಗಾಳಿ ಜಾಸ್ತಿ ಇರೋದ್ರಿಂದ ಧೂಳು ಜಾಸ್ತಿ ಬರುತ್ತೆ. ನೋಡಿ, ಇದು ಸೆಕೆಂಡ್ ಡೇಗೆ ಪೂರ್ತಿ ಒಣಗೋಗಿದೆ. ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಷ್ಟು ಒಣಗಿದೆ. ಮತ್ತು ತುಂಬ ಸ್ಲೈಸಸ್ ತೆಳುವಾಗಿರೋದ್ರಿಂದ ತುಂಬ ಗಟ್ಟಿ ಅಂತ ಏನಿಲ್ಲ, ಜಸ್ಟ್ ಪೀಸ್ ಆಗುತ್ತೆ. ಹಾಗೇನೆ ಬಾಯಿಗೆ ಹಾಕೊಂಡಂತೂ ಬೇಗ ಸಾಫ್ಟ್ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿಲಿದ್ದಾಗ ಇದನ್ನು ಮಾಡಿ ಒಂದು ಸಲ ಸ್ಟೋರ್ ಮಾಡ್ಕೊಳ್ಳಿ. ವರ್ಷಕ್ಕಾಗೋಷ್ಟು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. Okay, bye, thank you.